ನಾನು ತಡವಾಗಿ ಬಂದಿದ್ದಕ್ಕಿಂತ ಫಸ್ಟ್ ತಮ್ಮಲ್ಲಿ ಕ್ಷಮೆ ಕೇಳ್ಕೊಳ್ತೀನಿ ದಾವಣಗೆರೆಯಲ್ಲಿ ತುಂಬ ಮಳೆ ಇದೆ ಆ ಮಳೆಯಲ್ಲಿ ಹೊರಟು ಬರೋದು ಸ್ವಲ್ಪ ಲೇಟ್ ಆಯ್ತು ನೆಕ್ಸ್ಟ್ ಹಬ್ಬದ ಮರುದಿನ ಸಾಕಷ್ಟು ವೆಹಿಕಲ್ಸ್ ತುಂಬ ವೆಹಿಕಲ್ಸ್ ಅಂತ ತಪ್ಪಿಸ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಗಿತ್ತು ತಾವೆಲ್ಲರೂ ಅಲ್ಲಿ ನಮ್ಮಲ್ಲಿ ಶ್ರಮ ಇರಲಿ ಅಂತ ಕೇಳ್ಕೊಳ್ತಾನೆ ಜನರಲಿ ಈ ಸ್ಕೂಲ್ ಮಕ್ಕಳು ಸ್ಕೂಲು ಟೀಚರ್ಸು ಇದೇ ನಮ್ಮ ಒಂದು ಏನಂದರೆ ಪ್ರಪಂಚ ಜನರಲಿ ಹೇಳ್ತಾ ಇರ್ತೇವೆ ಯಾವುದೋ ಹಾಡುಗಳಲ್ಲಿ ಬರ್ತಾ ಇರ್ತವೆ ಈರೋಳು ಪುಟ್ನಂಜಿ ಯಾವುದೋ ಒಂದು ಹಾಡನ್ನ ತುಂಬ ಇಷ್ಟ ಇದೇ ಕನ್ಕನ್ ಪ್ರಪಂಚ ರೈಟ್ ಅದು ಕನಕ ಪ್ರಪಂಚ ಅವ್ರದ್ದಿರ್ಬೋದು ಬಟ್ ನಮ್ಮ ಸ್ಕೂಲು ಶಾಲೆ ವಿದ್ಯಾರ್ಥಿಗಳು ಟೀಚರ್ಸು ನನ್ನ ಪ್ರಪಂಚ ನನ್ನ ಪ್ರಪಂಚ ಅಂದರೆ ಯಾವುದು ಪ್ರಪಂಚ ಇಲ್ಲದಾಗ ಸೃಷ್ಟಿ ಮಾಡಿಕೊಳ್ಳುವಂಥ ಸಂದರ್ಭ ನನಗೆ ಒದಗಿ ಬಂತು ನಾನು ಓನ್ಲಿ ಒಂಬತ್ತನೇ ಕ್ಲಾಸ್ ತನಕ ಅಷ್ಟೇ ತೆಲುಗು ಮೀಡಿಯಮ್ನಲ್ಲಿ ಓದ್ಕೊಂಡು ಬಂದಿದ್ದೆ ಬಂದಾಗ ನನಗಾಗಿರ್ತಕ್ಕಂಥ ತೊಂದರೆಗಳು ಯಾವಾಗ ಸ್ಟಾರ್ಟ್ ಆಯಿತು ಅಂದರೆ ಒಂದು ಮಗುವನ್ನ ಮಗುವನ್ನ ಸ್ಕೂಲಲ್ಲಿ ಸೇರಿಸ್ಲಿಕ್ಕೆ ಹೋದಾಗ ಕೇಳ್ತಾ ಇದ್ರು ಆವಾಗ ಲಾ ಲಾಂಗ್ ಬ್ಯಾಕ್ ಅಂದರೆ ಟು ಒನ್ ನೈಂಟಿ ನೈನ್ಟೀಸ್ನಲ್ಲಿ ಏಯ್ಟಿ ಸೆವೆನ್ ಆ ಟೈಮ್ನಲ್ಲಿ ಏಯ್ಟಿ ಸಿಕ್ಸ್ ಏಯ್ಟಿ ಸೆವೆನ್ ಆ ಟೈಮ್ನಲ್ಲಿ ಜಾಸ್ತಿ ಕ್ರಿಶ್ಚಿಯನ್ ಡಾಮಿನೇಟೆಡ್ ಸ್ಕೂಲ್ಸ್ ಇರೋವು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಸ್ ಅಂದರೆ ಜಾಸ್ತಿ ಆ ಥರ ಸ್ಕೂಲ್ಸ್ ಇರೋವು ಅಲ್ಲಿ ನನ್ನ ಮಗಳು ಸೇರಿಸ್ಬೇಕು ಅಂತ ಹೋದಾಗ ಸಿಸ್ಟರ್ ಬನಿಗ್ನ ಅವರು ನನಗೆ ಒಂಥರ ಗುರುನು ಹೌದು ನನಗೆ ಅವತ್ತು ಅವ್ರ ಅವ್ರು ಅವಮಾನ ಮಾಡಲಿಲ್ಲ ಅಂದರೆ ಇಷ್ಟೊಂದು ಸ್ಕೂಲ್ಸ್ ನನ್ನ ಕೈಯಿಂದ ಹುಟ್ಟಿಸ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ ಸಾಧ್ಯ ಆಗ್ತಾ ಇರಲಿಲ್ಲ ಅವ್ರು ಹೇಳ್ತಾಯಿದ್ರು ಅಲ್ಲಮ್ಮ ನನಗೆ ಯಾವ ಭಾಷೆ ಬರುತ್ತೆ ಅಂತ ಕೇಳ್ತಾ ಕೇಳ್ತಾಯಿದ್ರು ನನಗೆ ತೆಲುಗು ಬರುತ್ತೆ ಹಾಗಾದ ತೆಲುಗು ಮೀಡಿಯಮ್ ಸ್ಕೂಲಲ್ಲಿ ಓದಿಸ್ಬೋದಲ್ವ ನೀವೇ ಇಲ್ಲಿ ಬಂದಿದ್ದೀರಿ ಅಂತ ಕೇಳ್ತಾ ಇದ್ರು ಕನ್ನಡ ಬರುತ್ತಾ ಅಂತ ಕೇಳಿದರು ಈಗೀಗ ಕಲಿತಾ ಇದ್ದೀನಿ ಜಸ್ಟ್ ನಾನು ಆಂಧ್ರ ಪ್ರದೇಶದಿಂದ ಆಗಿ ಒಂಬತ್ತನೇ ಕ್ಲಾಸ್ನಲ್ಲಿ ಮದುವೆ ಮಾಡಿದರು ಹದಿನಾಲ್ಕನೇ ವರ್ಷದಲ್ಲಿ ನಾನು ಮದುವೆ ಮಾಡಿಕೊಂಡು ಕರ್ನಾಟಕಕ್ಕೆ ಬಂದೆ ಒಂಬತ್ತನೇ ಕ್ಲಾಸ್ ಎಕ್ಸಾಮ್ ನಾನು ಆಫ್ಟರ್ ಮ್ಯಾರೇಜ್ ಮದುವೆ ಆದ ನಂತರ ಒಂಬತ್ತನೇ ಕ್ಲಾಸ್ ಎಕ್ಸಾಮ್ ಬರೆದು ದಾವಣಗೆರೆಗೆ ಬಂದಿದ್ದೆ ಸೊಸೆಯಾಗಿ ನನಗೇನು ಗೊತ್ತಿಲ್ಲ ಮೇಡಮ್ ಯಾವುದು ಲ್ಯಾಂಗ್ವೇಜ್ ತುಂಬ ಬಯ್ದರು ಏಳೆಂಟು ಸರಿ ಹೋಗಿದ್ದಕ್ಕೆ ನಾನ್ ಸೆನ್ಸ್ ಲೇಡಿ ಹೊರಗೆ ಹಾಕಿ ಅಂತ ಹೇಳಿದರು ಹೊರಗೆ ಹಾಕಿ ಅಂತ ಹೇಳಿ ನಂದು ಅಪ್ಲಿಕೇಶನ್ಸ್ ಎಲ್ಲ ಬಿಸಾಕಿದ್ರು ಫಸ್ಟ್ ಫ್ಲೋರಿಂದ ಕೆಳಗೆ ಬಿತ್ತು ಕೆಳಗೆ ಬಿದ್ದಾಗ ಗಾಳಿಯಲ್ಲಿ ನಾನು ಓಡಿ ಅವನ್ನೆಲ್ಲ ಅಪ್ಲಿಕೇಶನ್ಸ್ ಮತ್ತು ಅವ್ರದ್ದು ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ಸು ಎಲ್ಲ ಆರಿಸ್ಕೊಳ್ತಾ ಇದ್ದೆ ಆರಿಸ್ಕೊಂಡು ಒಂದು ಒಂದು ಸೆಕೆಂಡ್ ನಿಂತೆ ನಿಂತು ಸ್ಕೂಲ್ ನೋಡಿದೆ ತುಂಬ ದೊಡ್ಡ ಸ್ಕೂಲು ಬಟ್ ಅಂದ್ಕೊಂಡಿದ್ದೆ ಸಿಸ್ಟರ್ ಯಾರು ಓಕೆ ಸಿಸ್ಟರು ಇಲ್ಲಿ ಅಪಾಯಿಂಟೆಡ್ ಲೇಡಿ ಅವರು ಓನರ್ ಅಲ್ಲ ಬಟ್ ಒಂದು ಅಪಾಯಿಂಟೆಡ್ ಲೇಡಿಗೆ ಇಷ್ಟೊಂದು ಘನತೆ ಗೌರವ ನಮಗೆ ಇಟ್ಕೊಂಡು ನಮಗೆ ಅವಮಾನ ಮಾಡಿದರೆ ನಾವು ಯಾಕೆ ಓನರ್ ಆಗಬಾರ್ದು ನಾವು ಯಾಕೆ ಸ್ಕೂಲ್ ಕಟ್ಟಬಾರ್ದು ಹಳ್ಳಿ ಜನರಿಗೆ ಎಷ್ಟೊಂದು ಜನಕ್ಕೆ ಈ ಥರ ಅವಮಾನಗಳು ಆಗ್ತವೆ ಅವ್ರ ಮಕ್ಳು ಓದಿಸ್ಕೊಳ್ಳೋದು ಬೇಡವೇ ಅನ್ನೋದು ಒಂದು ಕ್ವಶನ್ ಕಾಡ್ತಾ ಇತ್ತು ಅಲ್ಲಿಂದ ನಾನು ಸ್ಟಾರ್ಟ್ ಮಾಡ್ಕೊಂಡೆ ನನ್ನ ಸ್ಕೂಲ್ ನನ್ನ ಮಗಳನ್ನ ಏನೋ ಯಾವುದೋ ಒಂದು ಇನ್ಫ್ಲೂಯೆನ್ಸಿಂದ ಅದೇ ಸ್ಕೂಲ್ ಸೇರಿಸಿದ್ದೀನಿ ಬಟ್ ನಾನು ಕಾಣಿಸ್ಕೊಳ್ಳಿಲ್ಲ ಅವ್ರಿಗೆ ಅಕ್ಟೋಬರ್ ನವಂಬರ್ನಲ್ಲಿ ಮೇಡಮ್ ಹತ್ರ ಹೋಗಿದ್ದೆ ಹೇಳ್ತಾ ಇದ್ರು ನಿಮ್ಮನೆಲ್ಲ ನೋಡಿದ್ದೀನಲ್ವಾ ಅಂತ ಎಸ್ ಮೇಡಮ್ ನಾನು ನೀವು ನೋಡಿದಿರಿ ಯಾವಾಗ ನೋಡಿದ್ದೀನಿ ಇಂಥ ಸಂದರ್ಭ ಮತ್ತು ಮಗಳು ಮಗಳನ್ನೆಲ್ಲಿ ಸೇರಿಸಿದ್ರಿ ಇದೇ ಸ್ಕೂಲು ಹೇಗೆ ಇನ್ಫ್ಲುಯೆನ್ಸ್ ಇನ್ಫ್ಲುಯೆನ್ಸ್ ಓಕೆ ಈಗ ಬಂದಿದ್ದೇನು ಕಾರಣ ನೀವು ನನಗೆ ಬೈದ್ರಲ್ಲ ನಾನು ಟೆಂತ್ ಸ್ಟ್ಯಾಂಡರ್ಡ್ ಓದಬೇಕಾಗಿದೆ ಟೆಂತ್ ಸ್ಟ್ಯಾಂಡರ್ಡ್ಗೆ ಹೇಗೆ ಓದಬೇಕು ಗೊತ್ತಿಲ್ಲ ಹೇಗೆ ಎಕ್ಸ್ಟ್ರಲ್ ಅಪ್ಲಿಕೇಶನ್ ಕೊಡಬೇಕು ಗೊತ್ತಿಲ್ಲ ಹೇಳ್ಕೊಡ್ತೀರಾ ಯಾ ಡೆಫಿನೆಟ್ಲಿ ಮನೆ ಓಡು ಓಡಿ ಇಪ್ಪತ್ತೊಂದು ರೂಪಾಯಿ ತೊಗೊಂಡ್ವಾ ನಾನು ನಿನಗೆ ಟೆಂತ್ ಕಟ್ಸ್ತೇನೆ ಟೆಂತ್ ಎಕ್ಸ್ನಲ್ ಪಿ ಯು ಸಿ ಎಕ್ಸ್ನಲ್ ಬಿ ಎಕ್ಸ್ನಲ್ ಮೈಸೂರು ಯೂನಿವರ್ಸಿಟಿ ಕರ್ನಾಟಕ ಯೂನಿವರ್ಸಿಟಿ ಎಮ್ ಎಕ್ಸ್ನಲ್ ಇವೆಲ್ಲ ಮಾಡಬೇಕಾದ್ರೆ ಏನಿತ್ತು ಅಂದರೆ ಮನಸ್ಸು ಸ್ಕೂಲು ತರೆಯೋದೇ ಒಂದು ಕಾರಣ ಆ ಸ್ಕೂಲ್ ತರೆಯೋದೇ ಒಂದು ಕಾರಣ ಆಗಿರೋದ್ರಿಂದ ನಾನು ಎಮ್ ಎನಲ್ಲೇ ನಾನು ಸ್ಕೂಲ್ ತೆಗೆದಿದ್ದೆ ಬಟ್ ಎಲ್ಲಿ ಓಪನ್ ಮಾಡಬೇಕು ಗೊತ್ತಿಲ್ಲ ಒಂದು ರೂಪಾಯಿ ಇಲ್ಲ ಒಂದು ರೂಪಾಯಿ ಅಲ್ಲ ಒಂದು ಎಂ ಪಿ ಇಲ್ಲ ಯಾಕೆಂದ್ರೆ ನಮ್ಮ ಹಸ್ಬೆಂಡ್ ಹೇಳ್ತಾ ಇದ್ರು ಹಸ್ಬೆಂಡ್ ಅಂತ ದುಡ್ಡು ಇಲ್ಲ ಅಂತಲ್ಲಿ ಇದೆ ಬಟ್ ಜೆಂಟ್ಸ್ರಲ್ಲಿ ಜನರಲ್ಲಿ ಇರ್ತಕ್ಕಂಥ ಒಂದು ಆತಂಕ ಇರುತ್ತೆ ಎಲ್ಲಿ ಸೋಲ್ತಾರೋ ಇಂಥವ್ರ ಹೆಂಡತಿ ಸ್ಕೂಲ್ ಮಾಡಿ ಮುಚ್ಚಿದ್ರು ಅಂತ ಎಲ್ಲಿ ಹೇಳ್ತಾರೋ ಅಂತೇಳಿ ಜನ ಜನಕ್ಕೆ ಹಂಚಿ ಅವರು ನಮಗೆ ಹೆಲ್ಪ್ ಮಾಡಿರಲಿಲ್ಲ ಅಮ್ಮ ಮಾಡ್ಬೋದಾಗಿತ್ತು ಅಮ್ಮನ ಕೂಡ ಇದೇ ಇತ್ತು ಆತಂಕ ಇಂಥವ್ರ ಮಗಳು ಹೋಗ್ಬಿಟ್ಟು ಒಂದು ಸ್ಕೂಲ್ ಮಾಡಿದ್ದಾಳೆ ಆರು ತಿಂಗಳು ನಡೆಸಲಿಲ್ಲ ಮುಚ್ಚಿದಾಳೆ ಅಂತಂದ್ರೆ ನಮಗಿದು ಅವಮಾನ ಅಂತೇಳಿ ಅಮ್ಮ ಕೂಡ ಹೆಲ್ಪ್ ಮಾಡಲಿಲ್ಲ ನಾನು ಏನು ಮಾಡಬೇಕು ನನಗೆ ಗೊತ್ತಾಗಲಿಲ್ಲ ಬಟ್ ವಿತ್ಔಟ್ ಒನ್ ಎನ್ ಪಿ ಒಂದು ಕ್ಯಾಟಲ್ ಶೆಡ್ನಲ್ಲಿ ಕ್ಯಾಟಲ್ ಶೆಡ್ ನೂರ ನಲ್ವತ್ತು ರೂಪಾಯಿ ಬಾಡಿಗೆ ಬಾಡಿಗೆಗೆ ತಗೊಂಡು ಕ್ಯಾಟಲ್ ಶೆಡ್ನಲ್ಲಿ ಸ್ಕೂಲ್ ಓಪನ್ ಮಾಡಿ ಇವತ್ತು ನಿಯರ್ಲಿ ಒಂದು ಟ್ವೆಂಟಿ ಫೋರ್ ಏರಿಯಾಸ್ನಲ್ಲಿ ಕಾಲೇಜಸ್ ಆ್ಯಂಡ್ ಸ್ಕೂಲ್ಸ್ ಮಾಡಲಿಕ್ಕೆ ಒಂಥರ ಅವಕಾಶ ಬಂದಿದೆ ಸೊಸೈಟಿ ಕೊಟ್ಟು ಸೊಸೈಟಿ ಕೊಟ್ಟು ಐನೂರು ಜನಕ್ಕೂ ಮೇಲೆ ಉಪಾಧ್ಯಾಯವೃಂದ ನಮ್ಮ ಜೊತೆಲಿ ನಮ್ಮ ಕುಟುಂಬದಲ್ಲಿ ವ್ಯಕ್ತ ಹೋಗಿದ್ದಾರೆ ನಾವು ಚೇತನಾ ಕುಟುಂಬ ಅಂತ ಕರಿತೀವಿ ಅವ್ರನ್ನೆಲ್ಲದನ್ನೂ ಕೂಡ ಸುಮಾರು ಜನ ಅದರ್ ವರ್ಕರ್ಸ್ ಎಲ್ಲ ಇದ್ದಾರೆ ಇಷ್ಟೆಲ್ಲ ಇಟ್ಕೊಂಡು ಮಾಡೋದು ನನಗೆ ತುಂಬಾ ಸಂತೋಷ ಆಗಿದೆ ಅದು ನನ್ನ ಕತೆ ಇವ್ರಿಗೆ ಹೇಗೆ ಗೊತ್ತಾಯಿತು ಅಂತ ನನಗೂ ಗೊತ್ತಿಲ್ಲ ಬಟ್ ನನಗಿಂತ ಎರಡು ಎರಡು ಕ್ಲಾಸ್ ಹಿಂದೆ ಹಾಕಿದ್ದಾರೆ ನಾನು ಒಂಬತ್ತರ ತನಕ ಓದಿದ್ದೀನಿ ಇವ್ರು ಮಾತ್ರ ಬರೀ ಏಳುಕೆ ಹಾಕಿಬಿಟ್ಟಿದ್ದಾರೆ ನನಗೆ ಭಾಳ ಸಂತೋಷ ಆಯಿತು ಭಾರತಿ ಟೀಚರ್ ಬಗ್ಗೆ ಕೇಳಿ இன்ரகோ இது ரியாலிட்ட இது அவமான ஆக்தப்பட் அது சைஸ் சைஸ் கொண்டு சைஸ் கொண்டு அன்னோத்கிந்த தாட் கொண்டு அந்த நான் சைஸ் கொள்ளு அர்த்த இல்ல சைஸ் கொள்ள பெயின் தாட் கொள்ளுதாக தாட்டி ஹோகணா அவமான தாட்டி ஹோகண இன்னொந்து தாட்டி ஹோகண மழை சத்ரை இடக்கிடுக்கழை வந்து அந்த மாதிரி விட் மழைவல்வா ಅದೇ ರೀತಿ ಎಲ್ಲರೂ ಮುಂದೆ ಬರೋಣ ಈಗ ಇದೇ ನೋಡ್ರಿ ಈ ನಾನು ಹೇಳಬೇಕು ಹೇಳ್ಬಾರ್ದು ನನಗೂ ಗೊತ್ತಿಲ್ಲ ಈಗ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಸಿನಿಮಾಗಳು ಐನೂರು ಕೋಟಿ ಸಾವಿರ ಕೋಟಿ ಅಂತಂತ ನಿರ್ಮಾಪಕರೆಲ್ಲ ಬಂದು ಮಾಡ್ತಾ ಇರೋಂತ ಸಂದರ್ಭದಲ್ಲಿ ಒಂದು ಕೊಡೆ ಇಟ್ಕೊಂಡು ಭಾರತ ಟೀಚರ್ ಅಂತ ಒಂದು ಚಿಕ್ಕ ಸ್ಟೋರಿ ತಗೊಂಡು ದೊಡ್ಡದಾಗಿ ಕನ್ಸು ಮಾಡ್ತಾ ಇದ್ದಾರಲ್ಲ ಇದು ಒಂದು ದೊಡ್ಡ ಆ ಒಂದು ಹಾದಿಯಲ್ಲಿ ಮುಂದೆ ಬರಲಿ ಅಂತ ನಾನು ಹಾರೈಸ್ತೀನಿ ಇನ್ನೊಂದು ದೊಡ್ಡ ದೊಡ್ಡ ಫಿಲಿಮ್ಸ್ ಇರ್ಬೋದು ಬಾಹುಬಲಿ ಇರ್ಬೋದು ಆರ್ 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 ಇರ್ಬೋದು ತುಂಬಾ ದೊಡ್ಡ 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 ಫಿಲಿಮ್ಸ್ ಬಂದಿದೆ ಆ ಫಿಲಿಮ್ಸ್ ಮಧ್ಯ ತಗೊಂಡೇ ಇರ್ತಾರಲ್ಲ ಇದು ಬಹಳಷ್ಟು ಸಂಚಲನ ಆಗಿ ಅಂತ ನಾನು ಅನ್ಕೊಳ್ತಾ ಇದ್ದೀನಿ ಇಷ್ಟೊಂದಿಗೆ ಹೇಳ್ತಾ ಆ ನಾನ್ ತಪ್ಪು ಮಾತಾಡಿದ ಗೊತ್ತಿಲ್ಲ ಕ್ಷಮಿಸ್ಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತುಗಳಿಗೆ